ಇದೇ ಜಾಗದಲ್ಲಿ ಇವ್ರು ನೋಡ್ರಿ, ಇದೇ ಕಟ್ಟೆ ಗಣೇಶನ ದೇವಸ್ಥಾನ ನೋಡ್ರಿ, ಇದೇ ಕಟ್ಟೆ ಗಣೇಶ ಇಲ್ಲೇನೆ ಬಲ್ಬ್ ಅಂಟಿಸುವ ಮೂಲಕ ಉದ್ಘಾಟನೆ ಮಾಡ್ತಾರೆ. ನಮಸ್ಕಾರ ದೊಡ್ಡಬಳ್ಳಾಪುರ, ನಾನು ಇವತ್ತಿದ್ದೀನಿ ರುಮಾಲಿಯಾ ಸರ್ಕಲ್ ಹತ್ರ ಇರೋ ಶ್ರೀ ಕಟ್ಟೆ ಗಣೇಶನ ದೇವಸ್ಥಾನ ಹತ್ರ. ಯಾಕೆ ಬಂದಿದ್ದೀನಿ, ಏನಕ್ಕೆ ಬಂದಿದ್ದೀನಿ ಅಂತ ಕೇಳ್ತಾ ಇದ್ದೀರಾ? ಮೊಬೈಲ್ ತಗೊಂಡ್ರೆ ಸಾಕು, ಈ ನಡುವೆ ಯಾವ ಪ್ರಮೋಷನ್, ಈ ಹಳ್ಳ ಆ ಹಳ್ಳ ಅನ್ಬಿಟ್ಟು ನಿಮ್ಗೂ ನೋಡಿ ನೋಡಿ ತಲೆ ಕೆಟ್ಟೋಗಿರ್ತೈತೆ. ನಾನು ಅದಕ್ಕೆ ಬಂದಿದ್ದೀನಿ ನಮ್ ದೊಡ್ಡಬಳ್ಳಾಪುರದ ಇತಿಹಾಸನ ನಿಮ್ಗೆ ತಿಳಿಸೋಕೆ. ನಿಮ್ಗೆ ಇನ್ ಮುಂದೆ ದೊಡ್ಡಬಳ್ಳಾಪುರದ ಮೂಲೆ ಮೂಲೆ ಇತಿಹಾಸ ನೋಡಿಸ್ತೀನಿ, ಬನ್ನಿ. ಮೈಸೂರು ಸಂಸ್ಥಾನದ ಮೊದಲನೆಯ ತಾಲೂಕು ನಮ್ಮ ದೊಡ್ಡಬಳ್ಳಾಪುರಕ್ಕೆ ಕರೆಂಟ್ ಬಂದಿದ್ದು. ಕೊಂಗಾಡಿಯಪ್ಪ ಅವರು ಮತ್ತೆ ಮಿರ್ಜಾ ಇಸ್ಮಾಯಿಲ್ ಇವರಿಬ್ರು ಗೆಳೆತನ ಚೆನ್ನಾಗಿರೋದ್ರಿಂದ ಕೊಂಗಾಡಿಯಪ್ಪ ಅವರು ಇವ್ರ ಪ್ರಭಾವನ ಬಳಸಿ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಕರೆಂಟ್ ನ ಬರೋ ತರ ಮಾಡಿದ್ರು. ನಮ್ಮ ಕೊಂಗಾಡಿಯಪ್ಪ ಅವರು ಮತ್ತೆ ಮಿರ್ಜಾ ಇಸ್ಮಾಯಿಲ್ ಇವ್ರ ಪ್ರಭಾವದಿಂದ ಕರೆಂಟ್ ಬಂತಲ್ಲ, ಉದ್ಘಾಟನೆ ಮಾಡ್ಬೇಕಲ್ವಾ? ಉದ್ಘಾಟನೆ ಮಾಡ್ಬೇಕಾದ್ರೆ ಜಾಗ ನಿಗದಿ ಮಾಡ್ಬೇಕು. ಜಾಗ ನಿಗದಿ ಮಾಡ್ಬೇಕು ಅಂದ್ರೆ ಎಲ್ಲಿ ಅಂತ ಹುಡುಕ್ದಾಗ ನಾನು ಇವತ್ತು ಕೂತಿದ್ದೀನಲ್ವಾ ಶ್ರೀ ಕಟ್ಟೆ ಗಣೇಶನ ದೇವಸ್ಥಾನದಲ್ಲಿ. ಇದೇ ಜಾಗದಲ್ಲಿ ಇವ್ರು ನೋಡ್ರಿ, ಇದೇ ಕಟ್ಟೆ ಗಣೇಶನ ದೇವಸ್ಥಾನ ನೋಡ್ರಿ, ಇದೇ ಕಟ್ಟೆ ಗಣೇಶ ಇಲ್ಲೇನೆ ಬಲ್ಬ್ ಅಂಟಿಸುವ ಮೂಲಕ ಉದ್ಘಾಟನೆ ಮಾಡ್ತಾರೆ. ಯಾರು ಉದ್ಘಾಟನೆ ಮಾಡಿದ್ದು? ನಮ್ಮ ಕೊಂಗಾಡಿಯಪ್ಪ ಅವರು, ಮಿರ್ಜಾ ಇಸ್ಮಾಯಿಲ್ ಅವರು, ನಮ್ಮ ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರಾದ ಅವರ ತಮ್ಮ ನರಸಿಂಹರಾಜ ಒಡೆಯರವರು ಇಲ್ಲಿ ಬಂದು ಉದ್ಘಾಟನೆ ಮಾಡ್ತಾರೆ. ನೋಡಿದ್ರಲ್ಲ, ನಮ್ಮ ದೊಡ್ಡಬಳ್ಳಾಪುರದ ಯಾರ್ಯಾರು ಗಣ್ಯಾತಿ ಗಣ್ಯರು ಬಂದಿದ್ರು, ಮಹಾರಾಜರು ಬಂದಿದ್ರು. ಇದಕ್ಕಿಂತ ಮುಂಚೆ ನಮ್ಮ ಪುರಸಭೆಯವರು ಬೊಂಬುಗಳನ್ನ ಉಣಿ ಅದಕ್ಕೆ ಲಾಂದ್ರ ಕಟ್ಟಿ ಸಂಜೆ ಆದಂಗೆ ಏಣಿ ಹಾಕ್ಬಿಟ್ಟು ಅಲ್ಲ ಒಂದೊಂದೇ ಲಾಂದ್ರನ ಅಂಟ್ಸ್ಕೊಂಡು ಹೋಗ್ಬೇಕಾಗಿತ್ತು. ಆ ಪರಿಸ್ಥಿತಿ ನಮ್ ದೊಡ್ಡಬಳ್ಳಾಪುರದಲ್ಲಿ ಇತ್ತು. ನಿಮಗೆ ಇನ್ನ ಹೆಚ್ಚಿನ ಆಸಕ್ತಿ ಇದ್ದು ನಮ್ಮ ದೊಡ್ಡಬಳ್ಳಾಪುರದ ಇತಿಹಾಸ ತಿಳ್ಕೊಬೇಕು ಅಂದ್ರೆ ಡಾಕ್ಟರ್ ಎಸ್ ವೆಂಕಟೇಶ್ ಅವರು ನಮ್ಮ ದೊಡ್ಡಬಳ್ಳಾಪುರದ ಇತಿಹಾಸದ ಪುಸ್ತಕ ಬರ್ತಿದ್ದಾರೆ. ನೀವು ತಗೊಂಡು ನಮ್ಮ ದೊಡ್ಡಬಳ್ಳಾಪುರದ ಇತಿಹಾಸನ ನೀವು ಓದ್ಬೋದು.